Devanahalli ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಯವರೆಗೂ ಕಾಲ್ನಡಿಗೆ ನಡೆಸಿದ ಕಾರ್ಯಕರ್ತರು ಬಿಜೆಪಿ ವತಿಯಿಂದ ಧರ್ಮದ ಉಳಿವಿಗೆ ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು. ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್ ಮಾತನಾಡಿ, ಹಿಂದೂ ಧರ್ಮದವರಿಂದಲೇ ಪ್ರಚೋದಿಸಿ ಹಿಂದೂ ಧರ್ಮವನ್ನ ಹೊಡೆಯುವ ಷಡ್ಯಂತರ, ಧರ್ಮದ ಕಾರ್ಯ ಎಲ್ಲಿ ನಡೆಯುತ್ತಿದೆ ಅಲ್ಲಿ ಧರ್ಮ ಹೊಡೆಯುವ ಕೆಲಸ ಮಾಡ್ತಿದ್ದಾರೆ. ರಾಜ್ಯಾಧ್ಯಕ್ಷರ ಆದೇಶದಂತೆ 5 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸಿ ಹಿಂದೂಗಳು ಒಗ್ಗಟ್ಟಾಗಿದ್ದೇವೆ ಎಂಬ ಸಂದೇಶ ನೀಡುವ ಕೆಲಸ ಮಾಡ್ತೇವೆ ಅಂತ ತಿಳಿಸಿದರು. ಬಿಜೆಪಿ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಯಾರೋ ಅನಾಮಧೇಯ ನೀಡಿದ ದೂರಿನ ಮೇರೆಗೆ ಎಸ್ಐಟಿ ರಚಿಸಿ ತನಿಖೆ ನಡೆಸಿರುವುದು ಕಾಂಗ್ರೆಸ್ಗೆ ಅವಮಾನವಾಗಿದೆ. ಕ್ಷೇತ್ರದ ವಿರುದ್ಧ ಎಡಪಂಥೀಯರ ಹುನ್ನಾರವನ್ನು ಬಯಲಿಗೆಳೆಯುವ ಕೆಲಸಕ್ಕೆ ಮುಂದಾಗಿದ್ದೇವೆ ಅಂತ ತಿಳಿಸಿದರು.
ಇವತ್ತು ಆಯಾ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ನಾವು ಭಾರತೀಯ ಜನತಾ ಪಾರ್ಟಿ ತಗೊಂಡ ತೀರ್ಮಾನದಿಂದ ಇವತ್ತು ಅವನು ಮುಸುಕುದಾರಿಯನ್ನು ಸತ್ಯವನ್ನು ಬಿಡ್ತಾನೆ. ಅವನು ಸತ್ಯ ಅವನೊಬ್ಬನೇ ಅಲ್ಲ, ಹಿಂದೆ ನಾಲ್ಕೈದು ಜನ ಇದ್ದಾರೆ. ಅವ್ರಿಗೆ ಬಂಪರ್ ಪೊಲೀಸ್ ಮಾಡಿಸಿ ಸತ್ಯಸತ್ಯವನ್ನು ಎಲ್ಲ ಉಳಿಸ್ಬೇಕು. ನಾವೆಲ್ಲ ಧರ್ಮದ ಪರವಾಗಿದ್ದೀರಿ, dharmasthala ದ ವೀರೇಂದ್ರ ಹೆಗ್ಗಡೆ ಪರವಾಗಿದ್ದೀರಿ ಅಂತ ಹೇಳಿ ಇವತ್ತು ಸಾಂಕೇತಿಕವಾಗಿ ನಾವೆಲ್ಲ ಇವತ್ತು ತಾಲೂಕು ಆಫೀಸಲ್ಲಿ ಮಾಡ್ತಾ ಇದ್ದೀರಿ. ಇವತ್ತು ನಮ್ಮ ತಾಲೂಕಿನ ನಿನ್ನೆ ರಾಜ್ಯಾಧ್ಯಕ್ಷರು ಒಂದು ಆದೇಶ ಮಾಡಿದ್ದಾರೆ. ಆಯಾ ತಾಲೂಕಿನಿಂದ ಎಲ್ಲರೂ ಹೋಗ್ತಾ ಇದ್ರು, ಇನ್ಮೇಲೆ ಯಾರು ಹೋಗ್ಬೇಡ್ರಿ. ನಾವು ಗಣೇಶ ಹಬ್ಬ ಕಳೆದ ಮೇಲೆ 3-4 ಲಕ್ಷ ಜನ ಸೇರಿಸಿ ಇವತ್ತೊಂದು ದೊಡ್ಡ ಒಂದು ಸಭೆ ಮಾಡಬೇಕಂತ ಹೇಳಿದ್ದಾರೆ.
ಹತ್ತಿಕ್ಬೇಕಂತ ಹೇಳಿ ಹಿಂದೆ ತಿರುಪತಿ ಆಯಿತು, ಹಲವಾರು ಹಿಂದೂ ದೇವಸ್ಥಾನಗಳು, ಇವತ್ತು ತಮಿಳುನಾಡು ಆಯ್ತು, ಆಂಧ್ರ ಆಯ್ತು, ಇವತ್ತು ಇಡೀ ಒಂದು ಗೌರ್ಮೆಂಟ್ ಕೂಡ ಯಾವತ್ತು ಕಂಡು ಕೇಳಿ ಅಂತ dharmasthala ಮಾಡ್ತಾ ಇರುವಂತ ಎಲ್ಲ ಒಳ್ಳೆ ಕಾರ್ಯಕ್ರಮಗಳು ಇಡೀ ಜಗತ್ತು ನೋಡ್ತಾ ಇದೆ. ಬೇರೆ ಬೇರೆ ದೇಶಗಳು ಕೂಡ dharmasthala ವನ್ನ ಅಚ್ಚುಕಟ್ಟಿರುವ ಅದ್ರ ಬಗ್ಗೆ ಕೂಡ ಬಹಳಷ್ಟು ಪ್ರಶಂಸೆ ವ್ಯಕ್ತಪಡಿಸಿ ಅವರಿಗೆ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಇಡೀ ಭಾರತ ದೇಶದಲ್ಲಿ dharmasthala ಉಳಿಬೇಕು ಅಂತ ಹೇಳಿ ಇವತ್ತು ನಾವೆಲ್ಲರೂ ಒಗ್ಗೂಡಿದೀವಿ. ಇದೇ ತರ ಏನಾದ್ರೂ ಮಸಿ ಬಳಿ ಅಂತ ಅವ್ರು ಯಾರೇ ಇದ್ದಾರೆ ಅವ್ರಿಗೆ ಸೂಕ್ತ ಅವ್ರಿಗೆ ದಂಡ ಹಾಕ್ಬೇಕು, ಅಪಪ್ರಚಾರ ನಿಲ್ಲಿಸಬೇಕು, ಧರ್ಮದ ಬಗ್ಗೆ dharmasthala ದ ಬಗ್ಗೆ ಅಪಪ್ರಚಾರ ನಿಲ್ಲಬೇಕು. ಇದು ಧರ್ಮ ಯುದ್ಧಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ ಅಂತೇಳಿ ಇವತ್ತು ಈ ಸಂಖ್ಯೆಯಲ್ಲಿ ಸೇರಿ ತಹಸೀಲ್ದಾರ್ ಅವರಿಗೆ ಮನವಿ ಕೊಡ್ತಾ ಇದ್ರಿ. ಬಂಧುಗಳೇ, ಎಲ್ಲ ಒಡೆಯಂತ ಕೆಲಸ ನಾವು ಮಾಡ್ತಾ ಇರೋಂತ ಯಾರೋ ಬೆರಳೆಣಿಕೆ 4-5 ಜನ ಯಾವ್ದು ಬೇರೆ ಬೇರೆ ಕಂಟ್ರಿಯಿಂದ ದೇಶದಿಂದ ಅವ್ರಿಗೆ ಏನೋ ದುಡ್ಡಿನ ಹೊಳೆ ಇರ್ಬೋದು, ಏನೋ ಹರಿಸಿ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ತರಂತ ಕೆಲಸ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾವೆಲ್ಲರೂ ಒಂದಾಗಿರ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ನಾವು ಸುಮ್ಮನೆ ಇರೋದಿಲ್ಲ, ಕೈ ಕಟ್ಕೊಂಡು ಇರೋದಿಲ್ಲ ಅಂತ ಹೇಳಿ ಇವತ್ತು ಏನು ಒಂದು ಎಚ್ಚರಿಕೆ ಸಂದೇಶ ಇದೆ, ಅದನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ನಾವು ಇಲ್ಲಿ ತಿಳಿಸಕ್ ಬಂದಿದ್ರೆ.
ವರದಿ Akshay V, Devanahalli.
Mendu news network, ಸತ್ಯದ ಕನ್ನಡಿ.